ಚೀನಿ ಪುರುಷೋತ್ತಮ ಅಂತ ನನ್ನ ಹೆಸರು. ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷ ಆಗಿದ್ದೇನೆ. ಇವತ್ತು ನಾವು ಹಿರೇಮಠಕ್ಕೆ ಪರಮಪೂಜ್ಯರಾಗಿರ್ತಕ್ಕಂಥ ಡಾಕ್ಟರ್ ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮೀಜಿಗಳ ಹುಟ್ಟುಹಬ್ಬದ ಅಂಗವಾಗಿ ನಾವು ಇವತ್ತೆಲ್ಲ ನಮ್ಮ ಪತ್ರಕರ್ತರು, ನಮ್ಮ ರಂಗನಾಥ್ ಅವರು ಮತ್ತು ನಮ್ಮ ಹರೀಶ್ ಆಚಾರ್ಯ, ನಮ್ಮ ಚಿಕ್ಕಣ್ಣವರು ಸೇರಿದಂತೆ ಎಲ್ಲ ಪತ್ರಕರ್ತರು ಬಂದು ಇವತ್ತು ನಾವು ಅವರಿಗೊಂದು ಶುಭವನ್ನು ಕೋರಿದ್ದೇವೆ. ಪರಮಪೂಜ್ಯರು ನಾವು ಭಾಳ ವರ್ಷಗಳಿಂದ ಪರಮಪೂಜ್ಯರನ್ನು ನೋಡಿದ್ದೇವೆ. ಸುಮಾರು ನಾನು ತುಮಕೂರಿಗೆ ಬಂದು 20 ವರ್ಷದ ಮೇಲೆ ಆಯಿತು. ಅವತ್ತಿಂದಲೂ ಕೂಡ ಚಿಕ್ಕನಾಯಕನಲ್ಲಿದ್ದಾಗ ಕೂಡ ಪರಮಪೂಜ್ಯರ ಆಶೀರ್ವಚನ ಮತ್ತು ಅವರ ಮಾತುಗಳನ್ನು ನಾವೆಲ್ಲ ಕೇಳಿ ಒಂದು ಸ್ಫೂರ್ತಿಯಾಗಿರುವಂಥವ್ರು. ಅವರು ಮಾನವೀಯ ಮೌಲ್ಯಗಳನ್ನು ಹೆಚ್ಚು ಇಟ್ಕೊಂಡು ಜಾತ್ಯತೀತವಾಗಿ ಧರ್ಮಾತೀತವಾಗಿ ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ಪರಮಪೂಜ್ಯರು ಪಂಚಪೀಠಗಳಲ್ಲಿ ಇವತ್ತೇನು ಶ್ರೀಶೈಲ ಜಗದ್ಗುರುಗಳ ಒಂದು ಶಾಖಾ ಮಠವಾಗಿ ಇವತ್ತು ತುಮಕೂರಿನಲ್ಲಿ hiremata ಇದೆ. ಈ ಹಿಂದೆ ಇದರ ಇತಿಹಾಸ ನೋಡಿದಾಗ ಹಲವಾರು ವರ್ಷಗಳಿಂದ ಹಿರೇಮಠದ ತನ್ನದೇ ಇತಿಹಾಸ ಇದೆ. ಆದರೆ ಈ ಮಠವನ್ನು ಮುನ್ನಡೆಸುವಂಥ ಶ್ರೀಗಳು ಯಾರು ಹೆಚ್ಚು ಇಲ್ಲಿ ನೆಲೆಸಿರಲಿಲ್ಲ. ಆದರೆ ಪರಮಪೂಜ್ಯರು ಇಲ್ಲಿ ಬಂದ ನಂತರ ಈ ಶ್ರೀಮಠವನ್ನು ಭಾಳ ಅಭಿವೃದ್ಧಿ ಪಡಿಸೋ ಜೊತೆಗೆ ಇಲ್ಲಿ ಮಕ್ಕಳಿಗೆ ಒಂದು ಶಿಕ್ಷಣವನ್ನು ನೀಡ್ತಾ ಇದ್ದಾರೆ. ಇದ್ರ ಜೊತೆಗೆ ಈಗ ಒಂದು ತಪೋವನ ಕೂಡ ಮಾಡಿದ್ದಾರೆ. ಅದು ಭಾಳ ವಿಶೇಷವಾಗಿ ತಪೋವನ ಎಲ್ಲರನ್ನ ಒಂದು ಆಕರ್ಷಣೆ ಮಾಡ್ತಾ ಇದೆ. ಆ ತಪೋವನದಲ್ಲಿ ಹೋದರೆ ಜನ ಅಲ್ಲಿ ಹೋದಂಥವ್ರು ಇಲ್ಲಿ ಇರಬೇಕಿಲ್ಲಿ ಅನ್ನೋ ಒಂದು ವಾತಾವರಣವನ್ನು ತುಮಕೂರು ಸಮೀಪದಲ್ಲಿ ಇದನ್ನು ಮಾಡಿರೋದು ಕೂಡ ನಮಗೆ ತುಂಬ ಒಂದು ಖುಷಿ. ಪರಮಪೂಜ್ಯರ ಏನು ಇವತ್ತು ಹುಟ್ಟುಹಬ್ಬ ಇದೆ, ಹುಟ್ಟುಹಬ್ಬಕ್ಕೆ ನಾವೆಲ್ಲ ಒಂದು ಶುಭವನ್ನು ಕೋರಿ ಅವರ ಆಶೀರ್ವಾದವನ್ನು ಪಡಲಿಕ್ಕೆ ನಾವೆಲ್ಲ ಬಂದಿದ್ದೇವೆ. ಭಾಳ ಸಂತೋಷ ಆಯಿತು. ಪರಮಪೂಜ್ಯರು ಇನ್ನೂ ಹೆಚ್ಚು ವರ್ಷಗಳ ಕಾಲ ಈ ಥರ ಧಾರ್ಮಿಕ ಸೇವೆಗಳನ್ನು ಮಾಡ್ತಾ ಸಮಾಜದಲ್ಲೊಂದು ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡುವಂಥ ಒಂದು ವಾತಾವರಣಕ್ಕೆ ಸ್ಫೂರ್ತಿದಾಯಕ ಆಗಲಿ. ಅವರು ನಾವು ನೋಡಿದ್ದೇವೆ, ಅವರು ಹಿಂದೂ ಮುಸ್ಲಿಂ ಕ್ರೈಸ್ತ ಯಾವುದೇ ಕಾರ್ಯಕ್ರಮ ಇರಲಿ ಅವರು ಹೋಗ್ತಾರೆ, ಯಾವುದೇ ಧರ್ಮದ ಕರೆಯಲಿ ಹೋಗ್ತಾರೆ, ಯಾವುದೇ ಜಾತಿಯವ್ರ ಕರೆಯಲಿ ಹೋಗ್ತಾರೆ. ಆ ಥರ ಜಾತ್ಯತೀತವಾಗಿರ್ತಕ್ಕಂಥ ಪರಮಪೂಜ್ಯರಿಗೆ ನಮ್ಮೆಲ್ಲರ ಒಂದು ತುಂಬು ಹೃದಯದ ಪರಮಪೂಜ್ಯರಿಗೆ ಮತ್ತೊಮ್ಮೆ ಭಕ್ತಿ ನಮನಗಳನ್ನು ನಾವು ಸಲ್ಲಿಸ್ತೇವೆ.
ನಾವಿಂದು ಇಲ್ಲಿ ಆ ಶ್ರೀ ಶ್ರೀಗಳ ಶಿವಾಚಾರ್ಯ ಮಹಾಸ್ವಾಮಿಗಳ 63ನೇ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಈ ಮಠದ ಒಂದು ಶ್ರೀಮಂತ ಪರಂಪರೆ ಇದೆ. ಪಂಚಪೀಠಗಳಾದಂಥ ಪಂಚಪೀಠ ವೀರಶೈವ ಲಿಂಗಾಯತ ಸಂಸ್ಥಾನ ಪಂಚಪೀಠಗಳಲ್ಲಿ ಒಂದು ಇದು ಶ್ರೀಶೈಲ ಮಠದ ಒಂದು ಶಾಖಾ ಮಠ. ಶ್ರೀ ಶ್ರೀಗಳು ಈ ಒಂದು ಸ್ಥಾನಕ್ಕೆ ಬಂದ ಮೇಲೆ ಮಠದ ಅಭಿವೃದ್ಧಿ ತುಂಬ ಕ್ರಿಯಾಶೀಲವಾಗಿದೆ ಮತ್ತು ಅದು ಉನ್ನತ ಮಟ್ಟಕ್ಕೆ ಹೋಗ್ತಾ ಇದೆ. ಶ್ರೀ ಶ್ರೀಗಳು ಸಹ ಅವರ ಅಗಾಧವಾದ ಜ್ಞಾನವನ್ನು ಅವರು ಕಾಶಿ ವಿದ್ಯಾಪೀಠದಲ್ಲಿ ಜ್ಞಾನಪೀಠದಲ್ಲಿ ಅವರು ಗಳಿಸ್ಕೊಂಡು PhD ಪದವಿಯನ್ನು ಪಡೆದು ಅವರ ಒಂದು ಜ್ಞಾನದಿಂದ ಹಲವಾರು ಸುಭಾಷಿತಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಪ್ರಮುಖವಾದ್ದು, ನೀವು ಮಕ್ಕಳಿಗಾಗಿ ಆಸ್ತಿ ಮಾಡಬೇಡಿ, ಆಸ್ತಿಯನ್ನೇ ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ ಅಂತ ಹೇಳಿದ್ದು ಒಂದು ಜಗಜ್ಜಾಹಿರವಾಗಿದೆ. ನೀವು ಮಕ್ಕಳಿಗಾಗಿ ಆಸ್ತಿಯನ್ನು ಮಾಡಬೇಡಿ, ಮಕ್ಕಳನ್ನೇ ಆಸ್ತಿ ಮಾಡಿ, ಸಮಾಜದ ಆಸ್ತಿಯನ್ನಾಗಿ ಮಾಡಿ ಅಂತ ಹೇಳಿರೋದು ಉದ್ಘೋಷ ಇವತ್ತು ಎಲ್ಲ ತುಮಕೂರೆಲ್ಲ ಕರ್ನಾಟಕಾದ್ಯಂತ ಪ್ರಸರಿಸಾಗಿದೆ. ಏಕೆ ಬಸವಣ್ಣವ್ರ ವಚನದ ಥರನೇ ಅದು ಒಂದು ಪ್ರಸಾರ ಆಗ್ತಾಯಿದೆ. ಅದು ಹಲವಾರು ಸಮಾಜದ ಮೇಲೆ ಒಂದು ಪರಿಣಾಮ ಬೀರಿ ಇದು ಈ ಮಠದಿಂದ ಒಂದು ಸಮಾಜಕ್ಕೆ ಒಳ್ಳೆಯದಾಗಿದೆ. ಆಮೇಲೆ ಈ ಮಠನೂ ಅಷ್ಟೇ ಬಹಳ ಅಧೋಗತಿ ಸ್ಥಿತಿನಲ್ಲಿತ್ತು. ನಾವೇ ನೋಡಿದ್ದೀವಿ, ಇದರಲ್ಲಿ ಏನೂ ಇರಲಿಲ್ಲ. ಇದರಲ್ಲಿ ಈಗ ಇಲ್ಲಿ ಉಚಿತವಾಗಿ ವಿದ್ಯಾಭ್ಯಾಸ ಮಾಡೋ ವಿದ್ಯಾರ್ಥಿಗಳಿದ್ದಾರೆ. ಆಮೇಲೆ ಸಂಸ್ಕೃತವನ್ನು ಕಲಿಸ್ತಾ ಇದ್ದಾರೆ. ಸಂಸ್ಕೃತವನ್ನು ಕಲಿಸಿ ಪೌರೋಹಿತ್ಯ ಮಾಡೋ ಅಂಥ ಒಂದು ವಿದ್ಯೆಯನ್ನು ಪ್ರಸಾರ ಮಾಡ್ತಾ ಇರೋದು ಕೆಲವೇ ಮಠಗಳಲ್ಲಿ ಇದು ಒಂದು. ಏನು ಒಂದು ಆಧ್ಯಾತ್ಮಿಕತೆ ಅಂತ ಏನು ಇದೆಯಾ, ಪ್ರಮುಖವಾಗಿ ಎಲ್ಲ ಪೀಠಗಳ ಸ್ವಾಮಿಗಳ ಒಂದು ಗುರಿ ಆಧ್ಯಾತ್ಮವನ್ನು ಪ್ರಪಂಚಾದ್ಯಂತ ಪರಸೋದು. ಅದರಲ್ಲಿ ಇದು ಬಹಳ ಹಿರಿಮೆ ಸ್ಥಾನದಲ್ಲಿ ಅಂತ ಹೇಳೋಕ್ಕೆ ಇಚ್ಛೆಪಡ್ತೇನೆ.
ಸರ್, ನಿಮ್ಮ ಪರಿಚಯ?
ನನ್ನ ಹೆಸರು ಕೊಪ್ಪಲ್ ನಾಗರಾಜ್ ಅಂತ, ಶ್ರೀಮಠದ ಸದ್ಭಕ್ತನಾಗಿದ್ದೇನೆ ಮತ್ತು ವೀರಶೈವ ಸಮಾಜದಲ್ಲೂ ನಿರ್ದೇಶಕನಾಗಿ ಕೆಲಸ ಮಾಡಿದ್ದೇನೆ.
ನಿಮ್ಮದು ತುಮಕೂರೇನಾ?
ತುಮಕೂರು.
ನನ್ನ ಹೆಸರು ಹರೀಶ್ ಆಚಾರ್ಯ ಅಂತ, ಪತ್ರಕರ್ತನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಾವು ನೋಡಿದಂತೆ ಚಿಕ್ಕಪೇಟೆ ಹಿರೇಮಠ, ನಾವು ಮೂಲತಃ ಚಿಕ್ಕಪೇಟೆ ನಿವಾಸಿಗಳು. ಹಿರೇಮಠ ಒಂದು ಚಿಕ್ಕದಾದಂಥ, ಇಲ್ಲೇನು ಅಂಥದ್ದಿರಲಿಲ್ಲ, ಒಂದು ಈಶ್ವರನ ಗುಡಿ ಇತ್ತು. ಅದಕ್ಕೂ ಸಹ ನಿತ್ಯ ಪೂಜೆ ಆ ಥರದ್ದು ಆಗ್ತಾ ಇರಲಿಲ್ಲ. ಯಾವಾಗ ಉತ್ತರ ಕರ್ನಾಟಕ ಭಾಗದಿಂದ ಮಾನ್ಯ ಡಾಕ್ಟರ್ ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿಗಳು ಇಲ್ಲಿ ಪೀಠಾಧ್ಯಕ್ಷರಾಗಿ ಕಾಲಿಟ್ಟರು, ಅವತ್ತಿಂದ ಹಿರೇಮಠ ಪುರೋಭಿವೃದ್ಧಿ ಆಗ್ತಾ ಇದೆ. ಚಿಕ್ಕಪೇಟೆಯಲ್ಲಿರುವಂಥ ಒಂದು ಧಾರ್ಮಿಕತೆಗೆ ಮತ್ತು ಇಲ್ಲಿ ಏನು ಚಿಕ್ಕಪೇಟೆಯಲ್ಲಿ ಎಲ್ಲ ಜಾತಿ, ಎಲ್ಲ ಧರ್ಮೀಯರ ಮತ್ತು ಎಲ್ಲ ಪಾಪ 18 ಕೋಮಿನ ಜನ ಈ ಚಿಕ್ಕಪೇಟೆಯಲ್ಲಿ ನೆಲೆಸಿದ್ರು. ಅಂಥವ್ರಿಗೆಲ್ಲ ಗುರುಗಳಾಗಿ ಮಾರ್ಗದರ್ಶಕರಾಗಿ ಚಿಕ್ಕಪೇಟೆಯಲ್ಲಿ ಇಲ್ಲಿ ನೆಲೆಯಾದಂಥ ಡಾಕ್ಟರ್ ಶ್ರೀ ಶ್ರೀ ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿಗಳು ಇವತ್ತು ತಮ್ಮ ಹೆಸರನ್ನು ತಮ್ಮ ವಿದ್ವತ್ಪೂರ್ಣ ಭಾಷಣ ಮತ್ತು ತಮ್ಮ ವಿದ್ವತ್ಪೂರ್ಣ ಲೇಖನದ ಮೂಲಕ ಬರೀ ತುಮಕೂರು ಮಾತ್ರ, ತುಮಕೂರು ಬೆಂಗಳೂರು ರಾಜ್ಯ ಮಾತ್ರ ಅಲ್ಲ, ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಸಹ ಭಾಳಷ್ಟು ಅಕ್ಕ ಸಮ್ಮೇಳನಗಳಲ್ಲೂ ಸಹ ಅವರು ಭಾಗವಹಿಸಿ, ಲಂಡನ್ನಲ್ಲಿ ನಡೆದಂಥ ವಿಶ್ವ ಕನ್ನಡ ಸಮ್ಮೇಳನ ಇರ್ಬೋದು, ಈ ಥರದನ್ನೆಲ್ಲ ಸಮ್ಮೇಳನಗಳಲ್ಲೂ ಸಹ ಭಾಗವಹಿಸಿ ತಮ್ಮ ವಿದ್ವತ್ಪೂರ್ಣ ಲೇಖನಗಳ ಮುಖಾಂತರ ಬಸವಣ್ಣನವರ ವಚನಗಳ ವಿಷಯ ಇರ್ಬೋದು, ರೇಣುಕಾಚಾರ್ಯರ ಸಿದ್ಧಾಂತ ಶಿಖಾಮಣಿಯ ತತ್ವ ಇರ್ಬೋದು, ಎಲ್ಲವನ್ನ ಸಮನ್ವಯ ತತ್ವವನ್ನು, ಇಡೀ ವೀರಶೈವ ಲಿಂಗಾಯತ ತತ್ವವನ್ನು ಇಡೀ ಜಗತ್ತಿಗೆ ಸಾರಿದ್ದಾರೆ. ಸಕಲ ಜೀವಾತ್ಮರಿಗೂ ಲೇಸನ್ನೇ ಬಯಸಬೇಕು ಮಾನವ ಧರ್ಮ ಅಂತ ಏನು ಆದಿಗುರು ರೇಣುಕಾಚಾರ್ಯರು ಜಗದ್ಗುರು ಹೇಳಿದ್ದಾರೆ, ಅದನ್ನು ವಿಶ್ವದಾದ್ಯಂತ ಪಸರಿಸ್ತಾ ಇರೋರು ಡಾಕ್ಟರ್ ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿಯವರು. ಅವ್ರ ವಿಶೇಷವಾದ ಗುಣ ಅಂದರೆ ಸರ್ವ ಜನಾಂಗದ, ನಮ್ಮ ಅಧ್ಯಕ್ಷರು ಹೇಳಿದಾಗೆ ಹಾಗೆ ಕೊಪ್ಪಲ್ ನಾಗರಾಜ್ ಅವರು ಹೇಳಿದಾಗೆ ಸರ್ವ ಜನಾಂಗ ಜಾತಿ ಜೊತೆಗೆ ಸಾಮರಸ್ಯ ಭಾವದಿಂದ ಇದ್ದಾರೆ. ಅವ್ರು ಯಾವತ್ತೂ ತಮ್ಮ ವೀರಶೈವರು ಮತ್ತು ಲಿಂಗಾಯತರಿಗೆ ಸೀಮಿತವಲ್ಲ, ಸರ್ವ ಜಾತಿಯ ಗುರುಗಳಾಗಿ ಗುರುತಿಸ್ಕೊಂಡಿರೋದು ನಾವೆಲ್ಲರೂ ಇಡೀ ತುಮಕೂರಿನ ಜನತೆ ಹೆಮ್ಮೆ ಪಡುವಂಥ ವಿಷಯ. ತುಮಕೂರು ಮೊದಲನೇದಾಗಿ ಸಿದ್ಧಗಂಗೆಯ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿ ಅಂತ ಮಹಾನ್ ಸಂತರು ನೆಲೆಸಿದಂಥ ಸ್ಥಳ. ಅಂಥ ಸ್ಥಳದಲ್ಲಿ ಅವರಂತೆ ಇವರು ಡಾಕ್ಟರ್ ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿಯವರು ಸಹ ಶತಾಯುಷಿಗಳಾಗಲಿ ಅಂತ ಅವರ ಜನ್ಮವರ್ಧಂತಿ ಸಂದರ್ಭದಲ್ಲಿ ನಾನು ನಮ್ಮ ಸಮಸ್ತ ತುಮಕೂರು ಹಾಗೂ ಎಲ್ಲ ನಮ್ಮ ಪತ್ರಕರ್ತರ ಪರವಾಗಿ ಆಶಿಸ್ತೇನೆ.
ಸರ್, ಯಾರೆಲ್ಲ ಬಂದಿದ್ದೀರಾ ಹಾಗೆ ಪರಿಚಯ ಮಾಡಿಸಿ.
ನಮ್ಮ ಈ ಏನು ಸ್ವಾಮೀಜಿಯವರಿಗೆ ಗುರುನಮನ ಸಂದರ್ಭದಲ್ಲಿ ನಮ್ಮ ಪತ್ರಕರ್ತರ ಸಂಘದ ಎರಡನೇ ಬಾರಿ ಅಧ್ಯಕ್ಷರಾದಂಥ ಶ್ರೀ ಚೀನಿ ಪುರುಷೋತ್ತಮ ಇದ್ದಾರೆ. ಹಾಗೆ ನಮ್ಮ ಸಂಘದ ನಿರ್ದೇಶಕರಾದ SD Chikkanna ಅವರಿದ್ದಾರೆ. ಹಾಗೆ ನಮ್ಮ ಪತ್ರಕರ್ತರ ಒಡನಾಡಿಗಳು ಹಾಗೂ ಅಖಿಲ ಭಾರತ ಬ್ಯಾಂಕಿಂಗ್ ನೌಕರ ಸಂಘದ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಶ್ರೀಯುತ ಕೊಪ್ಪಲ್ ನಾಗರಾಜ್ ಅವರಿದ್ದಾರೆ. ಹಾಗೆ ನಮ್ಮ ವಿಶ್ವವಾಣಿ ಪತ್ರಿಕೆಯ ಜಿಲ್ಲಾ ವರದಿಗಾರರು ನನ್ನ ಆತ್ಮೀಯ ಮಿತ್ರರಾದಂಥ ರಂಗನಾಥ್ ಮರಡಿ ಅವರಿದ್ದಾರೆ, ಕನ್ನಡ ಪರ ಹೋರಾಟಗಾರರಾದ ರಾಮಣ್ಣ ಅವರಿದ್ದಾರೆ, ಹಾಗೆ ಸಮಸ್ತ ಸದ್ಭಕ್ತರು ಬರ್ತಾ ಇದ್ದಾರೆ. ಈಗ ತಾನೇ ASP ಅವರು, ASP Mariyappa ಅವರು ಗುರುವಂದನೆಗೆ ಸಹ ಆಗಮಿಸಿದ್ದಾರೆ. ಹಾಗೆ ಉಪಕುಲಪತಿ ವೆಂಕಟೇಶ್ವರಲು ಅವರು ಬಂದಿದ್ದರು. ಹಾಗೆ ನಮ್ಮ ಜಿಲ್ಲೆಯ ಜನಪ್ರತಿನಿಧಿಗಳು, ಹಾಗೆ ಎಲ್ಲ ಪ್ರಮುಖರು, ಸದ್ಭಕ್ತರು ಇವತ್ತು ಡಾಕ್ಟರ್ ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿ ಅವರ ಮೇಲಿನ ತುಂಬ ಗೌರವದಿಂದ ಇವತ್ತು ಆಗಮಿಸಿ ಅವರ ಜನ್ಮವರ್ಧಂತಿ ಸಮಾರಂಭದಲ್ಲಿ ಇವತ್ತೆಲ್ಲ ಭಕ್ತಗಣ ಇವತ್ತು ಇಲ್ಲಿ ಸೇರಿದೆ. ಇವತ್ತು ಹಿರೇಮಠದಲ್ಲಿ ಒಂದು ರೀತಿಯ ಹಬ್ಬದ ವಾತಾವರಣ. ಇನ್ನು ಕೆಲವೇ ದಿನದಲ್ಲಿ 1ನೇ ತಾರೀಕು ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿ ಅವರ 117ನೇ ಜನ್ಮ ದಿನೋತ್ಸವವೂ ಬರ್ತಾ ಇದೆ. ಅದರ ಮುನ್ನ ದಿನ, ಅದರ 2 ದಿನ ಮುನ್ನ ಡಾಕ್ಟರ್ ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿ ಅವರ ಜನ್ಮವರ್ಧಂತಿ ಇದೆ. ಇಬ್ಬರು ಮಹಾನ್ ಸ್ವಾಮಿಗಳು ನಮ್ಮ ತುಮಕೂರು ಜಿಲ್ಲೆಗೆ, ಅದು ನೋಡಿ ಕಾಕತಾಳೀಯ ಎಂಬಂತೆ ಈ ಇಬ್ಬರು ಸ್ವಾಮೀಜಿಗಳದ್ದು ಕೆಲವೇ ದಿನದಲ್ಲಿ ಅವರ ಜನ್ಮದಿನ ಬಂದಿದೆ. ಇದನ್ನು ನಾವೆಲ್ಲರೂ ಹೆಮ್ಮೆ ಪಡುವಂಥ ವಿಷಯ.